ಕುಮಾರಣ್ಣನ ಬೆವರಿಳಿಸುತ್ತಿದೆಯಾ lokayukta? ನೋಟಿಸ್ ಇಲ್ಲದಿದ್ರೂ ದಿಲ್ಲಿಯಿಂದ ಓಡೋಡಿ ಬಂದಿದ್ದೇಕೆ? HDK ಜೊತೆಗೆ bsYಗೂ ಶುರುವಾಯ್ತಾ ಪುಕಪುಕ. ಮಾಜಿ ಸಿಎಂ ಹಾಲಿ ಕೇಂದ್ರ ಸಚಿವ hd kumaraswamy ಅವರಿಗೆ lokayukta ಪೊಲೀಸರು ಬೆವರಿಳಿಸುತ್ತಿದ್ದಾರಾ? ಲೋಕಾಯುಕ್ತದಿಂದ ನೋಟಿಸ್ ಇಲ್ಲದಿದ್ರೂ ದಿಲ್ಲಿಯಿಂದ ಓಡೋಡಿ ಬಂದಿದ್ದೇಕೆ ಕುಮಾರಣ್ಣ? HDK ಜೊತೆಗೆ ಮಾಜಿ ಸಿಎಂ bsYಗೂ ಶುರುವಾಯ್ತಾ ಪುಕಪುಕ. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. hd kumaraswamy ಅವರಿಗೆ denotification ಟೆನ್ಷನ್ ಹೆಚ್ಚಾಗ್ತಿದ್ಯಾ? congress ನಾಯಕರು ತಮ್ಮನ್ನ ಜೈಲಿಗೆ ಕಳಿಸಿಯೇ ಕಳಿಸ್ತಾರೆ ಅನ್ನೋ ಆತಂಕ, ಭಯ, ಭೀತಿ ಹೆಚ್ಚಾಗ್ತಿದ್ಯಾ? ಇದಕ್ಕೆ ನಿನ್ನೆ kumaraswamy ಕೊಟ್ಟ ಒನ್ ಲೈನ್ ಆನ್ಸರೇ ಕಾರಣ. ಹೌದು ವೀಕ್ಷಕರೇ, ನಿನ್ನೆ ಮಾಧ್ಯಮಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದ kumaraswamy ಅವರು, ನಾನು ಸ್ವಇಚ್ಛೆಯಿಂದ lokayukta ಅಧಿಕಾರಿಗಳ ಮುಂದೆ ಹಾಜರಾಗಿದ್ದೇನೆ, ನನಗೆ ಯಾವ ನೋಟಿಸ್ ಕೂಡ ಬಂದಿಲ್ಲ ಅಂತೇಳಿದ್ರು. ಹಾಗಾದ್ರೆ ನೋಟಿಸ್ ಸಿಗದಿದ್ರು kumaraswamy ಅವರಿಗೆ ಅದೇಗೆ ಗೊತ್ತಾಯ್ತು ಲೋಕಾಯುಕ್ತದ ಮುಂದೆ ಹಾಜರಾಗಬೇಕು ಅಂತ? ಕಳೆದ ಒಂಬತ್ತು ವರ್ಷಗಳಿಂದ ಮೂಲೆ ಸೇರಿದ್ದ denotification ಪ್ರಕರಣ ಈಗ ಚುರುಕು ಪಡೆದುಕೊಂಡಿರೋದೇಕೆ? ಈ ಪ್ರಶ್ನೆಗಳನ್ನ ಕೆದಕಿ ನೋಡಿದ್ರೆ kumaraswamy ಅವರಿಗೆ ಇರೋ ಆತಂಕ ಎಷ್ಟು ಅನ್ನೋದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇನ್ನ ನಿನ್ನೆ ಲೋಕಾಯುಕ್ತದ ಮುಂದೆ ಹಾಜರಾಗಿದ್ದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದ kumaraswamy ಅವರು, ಬೆಳಗ್ಗೆಯಿಂದ ನೋಡುತ್ತಿದ್ದೇನೆ kumaraswamy ಅವರಿಗೆ ರಾಜಕೀಯ ಗಂಡಾಂತರ, ಭೂ ಗಂಡಾಂತರ ಎಂದು ಚರ್ಚೆ ನಡೆಯುತ್ತಿದೆ. ಆದ್ರೆ ನನ್ನ ರಾಜಕೀಯ ಜೀವನದಲ್ಲಿ ಗಂಡಾಂತರ ತಂದುಕೊಳ್ಳುವ ಯಾವುದೇ ಕೆಲಸವನ್ನು ಮಾಡಿಲ್ಲ ಅಂತೇಳಿ HDK ಹೇಳಿದ್ದಾರೆ. ರಾಜಕೀಯ ಒತ್ತಡದಿಂದ ನನ್ನ ಮೇಲೆ ಈ ಪ್ರಕರಣವನ್ನ ಮುನ್ನೆಲೆಗೆ ತರಲಾಗಿದೆ. ಈ ಪ್ರಕರಣದಲ್ಲಿ ಕಾನೂನು ಬಾಹಿರವಾಗಿ ನನ್ನಿಂದ ಆದೇಶ ಆಗಿಲ್ಲ. ಒಂದು ವೇಳೆ ನಾನು denotification ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನೇ ಮಾಡುತ್ತಿದ್ದೆ. ಅಷ್ಟು ಸಾಮಾನ್ಯ ತಿಳುವಳಿಕೆ ನನ್ನ ಬಗ್ಗೆ ಟೀಕೆ ಮಾಡುವವರಿಗೆ ಇಲ್ಲ ಅಂತಾನೂ hd kumaraswamy ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಈ ಪ್ರಕರಣದ ಬಗ್ಗೆ ಲೋಕಾಯುಕ್ತರು ಹೇಳಿಕೆ ದಾಖಲಿಸಿಕೊಂಡಿದ್ರು. ಈಗ ಮತ್ತೆ ಹೇಳಿಕೆ ನೀಡಿದ್ದೇನೆ. ಈ ಪ್ರಕರಣದ ಬಗ್ಗೆ ನನಗೆ ಯಾವ ಆತಂಕವೂ ಇಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಮಾಧ್ಯಮಗಳು ಮಾತ್ರ hd kumaraswamy ಅವರ ಹೇಳಿಕೆಯನ್ನೇ ಅನುಮಾನದಿಂದ ನೋಡುವಂತಾಗಿದೆ. ಆತಂಕ ಇಲ್ಲ ಇಲ್ಲ ಅಂತಾನೆ kumaraswamy ಆತಂಕದಲ್ಲಿ ದಿಲ್ಲಿಯಿಂದ ಓಡೋಡಿ ಬಂದು ಬೆಂಗಳೂರಿನ lokayukta ಪೊಲೀಸರನ್ನ ಭೇಟಿಯಾದ್ರ ಅನ್ನೋ ಶಂಕೆ ವ್ಯಕ್ತವಾಗ್ತಿದೆ. ಸುಮಾರು ಒಂದು ಗಂಟೆಗಳ ಕಾಲ lokayukta ಪೊಲೀಸರಿಂದ ವಿಚಾರಣೆ ಎದುರಿಸಿರೋ kumaraswamy ಸುಸ್ತಾಗಿ ಹೋಗಿದ್ರು. ಸೋಮವಾರ ವಿಚಾರಣೆಗೆ ಹಾಜರಾಗುವಂತೆ lokayukta ಕಚೇರಿಯಿಂದ hd kumaraswamy ಅವರಿಗೆ ನೋಟಿಸ್ ಹೋಗಿತ್ತು. ಆದ್ರೆ ಸೋಮವಾರ ಬೇರೆ ಕೆಲಸವಿರೋದ್ರಿಂದ ಶುಕ್ರವಾರವೇ ವಿಚಾರಣೆಗೆ HDK ಓಡೋಡಿ ಬಂದಿದ್ದಾರೆ ಎನ್ನಲಾಗ್ತಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ hd kumaraswamy ನನ್ನನ್ನ ಒಂದು ದಿನವಾದ್ರೂ ಜೈಲಿಗೆ ಕಳಿಸಬೇಕು ಅಂತ ಹಿಂದಿನ ಐದು ವರ್ಷ congress ಸರ್ಕಾರದಲ್ಲಿ ಸಂಚು ರೂಪಿಸಿದ್ರು. ಆದ್ರೆ ಅವರ ಆಸೆ ಈಡೇರ್ಲಿಲ್ಲ. ಯಾಕಂದ್ರೆ ಆ ಸಂದರ್ಭದಲ್ಲಿಯೂ ದಿನವೂ congress ನಾಯಕರ ಭ್ರಷ್ಟ ಮುಖವನ್ನ ಬಯಲು ಮಾಡುತ್ತಿದ್ದೆ. ಇವನ ಕಾಟ ತಡೆಯಲು ಆಗುತ್ತಿಲ್ಲ, ಒಂದು ದಿನವಾದ್ರೂ ಇವನನ್ನ ಜೈಲಿಗೆ ಕಳಿಸಬೇಕು ಅಂತ ಹೊಂಚು ಹಾಕಿದ್ರು ಅಂತೇಳಿ hd kumaraswamy ಕೈ ನಾಯಕರ ವಿರುದ್ಧ ಆರೋಪಿಸಿದ್ದಾರೆ.
ಹಾಗಾದ್ರೆ HDK ಮೇಲೆ ಎಫ್ಐಆರ್ ಆಗಿದ್ರು ಸಿಎಂ ಆಗಿದ್ರ? ಹೌದು ವೀಕ್ಷಕರೇ, hd kumaraswamy ಅವರು ಬೆಂಗಳೂರಿನ ಗಂಗೇನಹಳ್ಳಿಯಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನ ಡಿನೋಟಿಫೈ ಮಾಡಿದ ಮತ್ತು ಅದನ್ನ ಅವರ ಬಾಮೈದ ಖರೀದಿಸಿದ ಆರೋಪದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿದೆ. ತನಿಖೆ ನಡೆಸಲು ಹೈಕೋರ್ಟ್ ಆದೇಶಿಸಿದ್ದು ತನಿಖೆ ಪ್ರಗತಿಯಲ್ಲಿದೆ. ಮತ್ತೊಂದು ಕಡೆ ನೋಂದಣಿಯೇ ಆಗದ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಬಳ್ಳಾರಿಯಲ್ಲಿ ಐನೂರ ಐವತ್ತು ಎಕರೆ ಗಣಿ ಭೂಮಿ ಮಂಜೂರು ಮತ್ತು ಜಂತಕಲ್ ಮೈನಿಂಗ್ ಕಂಪನಿಗೆ ಗಣಿ ಮಂಜೂರು ಮಾಡಲು ನೂರ ಐವತ್ತು ಕೋಟಿ ರೂಪಾಯಿ ಲಂಚ ಪಡೆದ ಪ್ರಕರಣದಲ್ಲಿ kumaraswamy ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಎರಡ್ ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಆ ಪ್ರಕಾರ ಎಫ್ಐಆರ್ ದಾಖಲಾಗಿದೆ, ತನಿಖೆ ಕೂಡ ಪ್ರಗತಿಯಲ್ಲಿದೆ. ಇದರ ಮಧ್ಯೆಯೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆಡಿಎಸ್ congress ದೋಸ್ತಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಇವಷ್ಟೇ ಅಲ್ಲ, ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಇನ್ನೂ ಮೂರು ಪ್ರಕರಣಗಳನ್ನ kumaraswamy ಎದುರಿಸುತ್ತಿದ್ದಾರೆ. bsy ಮೇಲೂ ಎಫ್ಐಆರ್ ಇದೆ, ಆದ್ರೂ ಸಿಎಂ ಆಗಿದ್ರು. ಮಾಜಿ ಸಿಎಂ bs yediyurappa ಅವರನ್ನ lokayukta ನ್ಯಾಯಾಲಯವು ಗಣಿ ಅಕ್ರಮ ಮಂಜೂರಾತಿ ಪ್ರಕರಣದಲ್ಲಿ ಎರಡ್ ಸಾವಿರದ ಹನ್ನೊಂದರ ಅಕ್ಟೋಬರ್ ಹನ್ನೊಂದರಂದು ಜೈಲಿಗೆ ಕಳಿಸಿತ್ತು. ನ್ಯಾಯಾಲಯವು ಬಂಧನ ವಾರೆಂಟ್ ಹೊರಡಿಸಿದ್ದ ಕಾರಣ ಯಡಿಯೂರಪ್ಪ ನ್ಯಾಯಾಲಯಕ್ಕೆ ಶರಣಾಗಿದ್ರು. ಅಲ್ಲಿ ಅವರನ್ನ ಬಂಧಿಸಿ ಅಕ್ಟೋಬರ್ ಇಪ್ಪತ್ತೆರಡರವರೆಗೆ ಜೈಲಿಗೆ ಕಳಿಸಲಾಗಿತ್ತು. ತಮ್ಮ ಮಕ್ಕಳ ಒಡೆತನದ ಪ್ರೇರಣಾ ಎಜುಕೇಶನಲ್ ಅಂಡ್ ಸೋಷಿಯಲ್ ಟ್ರಸ್ಟ್ಗೆ ಜೆಎಸ್ಡಬ್ಲ್ಯೂ ಕಂಪನಿಯ ಅಂಗಸಂಸ್ಥೆ ಜೆಎಸ್ಡಬ್ಲ್ಯೂ ಎಂಎಸ್ ನಿಂದ ಹತ್ತು ಕೋಟಿ ರೂಪಾಯಿ ಲಂಚವನ್ನ ಚೆಕ್ ಮೂಲಕ ಪಡೆದ ಮತ್ತು ಗಣಿ ಭೂಮಿ ಅಕ್ರಮವಾಗಿ ಮಂಜೂರು ಮಾಡಿದ ಆರೋಪದಲ್ಲಿ ಯಡಿಯೂರಪ್ಪ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಎರಡು ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಇದಲ್ಲದೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಕ್ರಮ ಟೆಂಡರ್ಗೆ ಸಂಬಂಧಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಮತ್ತೊಂದು ಪ್ರಕರಣವೂ ಇದೆ. ಈ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾಗಿ ಜೈಲಿಗೆ ಹೋಗಿ ಬಂದಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ bjp ಮತ್ತು ಜೆಡಿಎಸ್ ನಾಯಕರು siddaramaiah ಮೇಲೆ ಆರೋಪ ಕೇಳಿ ಬಂದ ತಕ್ಷಣ ಅವರ ರಾಜೀನಾಮೆಗೆ ಪಟ್ಟು ಹಿಡಿಯುತ್ತಿದ್ದಾರೆ. siddaramaiah ಮೂಡ ಪ್ರಕರಣದ ತನಿಖೆ ಪ್ರಗತಿಯಲ್ಲಿದೆ. ಇಂಥ ಟೈಮಲ್ಲಿ siddaramaiah ರಾಜೀನಾಮೆ ಕೇಳೋ ನೈತಿಕತೆ ಈ ಎರಡು ಪಕ್ಷಗಳ ನಾಯಕರಿಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.